ಕಣ್ಣರಳ ಗುರುವ
ಗುರುವ ಸೋಮೇಶ್ವರ.
ಪಡವೂಲ ನಾಡೋ ಪರ್ವತ ಗಿರಿಯೋ ಅಮಸಿದ್ದೇಶ್ವರ
ಅಮಸಿದ್ದೇಶ್ವರ
ಗುಡ್ಡಲ್ಲ ಬಂಗ.
ಗೊಡ್ಡಲ್ಲ ಬಂಗಾರ.
ಅಮಸಿದನ ಉತ್ತರ ಮಲಕರ ಸಿದ್ಧ ನಿಂದೇ ಅವತಾರ. ಊರಿಗಣ್ಣ ಕಿರಿ ಜಡಿ ಹೊಳೆಯುವುದ ಕಂದ ರೂಪಿಲೆ ಬಂಗಾರ.
ಏ ಮೂಡಲ ನಾಡು ಬಿಟ್ಟನರಳ ಹೊರವ ಸಮೇತರ. ಮೂಡಲ ನಾಡು ಬಿಟ್ಟನರಳ ಹೊರವ ಸಮೇತರ. ಪಡವಲ್ಲ ನಾಡು ಹೊರಬತ್ತ ಗೆರೆಯೋ ಅಮಸಿದ್ದೇಶ್ವರ ಗೊಡ್ಡಲ್ಲ ಬಂಗಾರ. ಅಮಸಿದನ ತರ ಮಲಕರಸೇತ ಹಿಂದೆ ಅವತಾರ. ಹೊರಗಣ ಕೆರೆ ಜಡಿ ಹೊಳೆಯೋದ ಕಂದ ರೂಪಿಲಿ ಬಂಗಾರ.
ಏ ಅರಕೇರಿ ಅರಮನಿ ಬೆವರಾಗಿ ಗುರಮನಿ ಹಿಡ್ದಾರ ಬಂಡಾರ.
ಭಂಡಾರ.
ನನ್ನ ಬೆವರಗ್ಯಾಗ ಧರ್ಮದ ಕಟ್ಟಿ ಕಟ್ಟ್ಯಾರ ಧರ್ಮರ.
ಧರ್ಮರ.
ಬಂಟ ಕೈಲಿ ಹಸಿ ಹುಡಿಯ ಕಟ್ಟ್ಯಾನ ಬೈಲ ಭೂತಾಳಿ ದೇವ್ರ.
ಏ ಒಂಟಗೈಲಿ ಅತಿ ಒಡಟನ ಕೊಯ್ಲ ಬುತ್ತಳಿ ದೇವ್ರ.
ಏ 700 ಬ್ಯಾಡರ ಸುತ್ತ ಹಾಕ್ಯಾರ ಕೇಳೋ ಬೆವ್ರಿಗೆ ಊರ,
ಆ
ಕೇಳೋ ಬೆವ್ರಿಗೆ ಊರ.
ಕೇಳದವರಿಗೋರ.
ಅಮಸಿದ್ದನ ಅವತಾರ ಮಲಕಾರ ಸಿದ್ಧ ನಿಂದೇ ಅವತಾರ. ಊರಿಗಣ್ಣ ಕಿರಿ ಜಡಿ ಹೊಳೆಯುವುದ ಕಂದ ರೂಪಿಲೆ ಬಂಗಾರ.
ಏ ಮೂಡಲ ನಾಡು ಬಕಣ್ಣರಳ ಹೊರವ ಸಮೇತರ.
ಮೂಡಲ ನಾಡು ಮುಕ್ಕಣ್ಣರಳ ಗುರುವ ಸಮೇತರ ಪಡಬಲ್ಲ ನಾಡು ಪರ್ವತ ಗೆರೆಯ ಸಿದ್ದೇಶ್ವರ ಗೊಡ್ಡಲ್ಲ ಬಂಗಾರ ಅಮಸದ ನವತಾರ ಮಲಕರಸಿದ್ದ ನಿಂದೆ ಅವತಾರ. ಹೊರಗಣ ಕೆರೆ ಜಡೆ ಹೊಳೆಯೋದ ಕಂದ ರೂಪೆಲಿ ಬಂಗಾರ.
ಏ ಬೆವರಿಗೂರಿಗೆ ಸುತ್ತ ಹಾಕ್ಯಾರ ದಂಡ 12,000.
ಈರ
ಏ 12,000 ದಂಡ ಚಂಡ ಹೊಡೆದನ ಕೊಂತಿ ಕುಮಾರ.
ಮಾರ.
ಕರಜಿಗ್ ಹಳ್ಳ ತುಂಬ ಹರದ ಹರಿಯತ್ತಿತ್ತ ಕೇಳಾರಿ ನೆಲ್ತಾರ.
ಏ ಕರಜಿಗಳದಾಗ ತುಂಬಿ ಹರಿಯತ್ತಿದ ಕೇಳಾರಿ ನೆತ್ತರ.
ಏ ಗೆಳೆಯನ ಮಾತಿಗಾಗಿ ಯಬಶನ ಮಲ್ಕರ್ಸಿದ್ದ 12,000 12,000.
12,000.
ಏ
ಅಮಸಿದ ನವತರ ಮಾಲಕರಸಿದ್ದ ನಿಂದೆ.
ಮಲ್ಕಾರ ನಿಂದೇ ಅವತಾರ. ಉರಿಗಣ್ಣ ಕಿರಿಜಡಿ ಹೊಳೆಯುವುದ ಕಂದ ರೂಪಿದ ಬಂಗಾರ.
ಏ ಮೂಡಲ ನಾಡೆ ಬಕಣರಳ ಕರವತ ಮೆಸರ. ಮೂಡಲ ನಾಡೆ ಬಕಣರಳ ಗುರುವತ ಮೆಸರ. ಪಡಬಲ್ಲ ನಾಡು ಪರ್ವತ ಗೆರೆಯೋ ಅಮಸಿದ್ದೇಶ್ವರ ಗೊಡ್ಡಲ್ಲ ಬಂಗಾರ. ಅಮಸಿದ ಅವತಾರ ಮಲಕರಸಿದ್ದ ನಿಂದೆ ಅವತಾರ. ಒರಗಣ ಕೆರೆ ಜಡೆ ಹೊಳೆಯೋದ ಕಂದ ರೂಪೆಲೆ ಬಂಗಾರ.
ಏ ಇದೇ ಸುದ್ದಿಯ ಹೋಗಿ ಮುಟ್ಟ್ಯದ ಕೇಳರಿ ಸುರಪುರ.
ಪುರ
ಏ ತಂಗಿ ಗುಬ್ಬ್ಯವ ಗಂಡಗಂತಳೆ ಹೋಗುನ ಬೆವರಿಗೆ ಊರ.
ಪೋರ.
ಏ ಹಸರಂಗಿ ಹಾಲಗಡಗ ಕುಸಲಾದಿಟ್ಟ ಪೀಗಿ ಅಣ್ಣಗಾಯರ.
ಏ ರಂಗಿ ಹಾಲ್ಗಡೆ ಕುಸಲಾದ ಟಪ್ಪೆಗೆ ಅಣ್ಣಗ ಆಯರ.
ಏ ಹತ್ತು ಬರಳಿಗೆ ಹತ್ತ ಮಾಡ್ಸಳ ಅಣ್ಣಗ ಉಂಗರ, ಏ ಅಣ್ಣಗ ಉಂಗರ.
ಗರ ಅಣ್ಣಗ ಉಂಗರ.
ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿಯ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತಿ ಸಂಸಾರ.
ಏ ನಿನ್ನ ಸಲವಾಗಿ ತಂದೆ ತಾಯಿನ ಆಗೇನೆ ನಾದರ, ನಿನ್ನ ಸಲವಾಗಿ ತಂದೆ ತಾಯಿನ ಆಗೇನೆ ನಾದರ. ಕನಸಿನಾಗ ಕರೆದಂಗ ಆ ನನ್ನ ಗೆಳೆಯಾರ, ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟೆ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತೆ ಸಂಸಾರ.
ಏ ತಂಗಿ ಗುಬ್ಬ್ಯವ ಗಂಡಗಂತಳೆ ಹೋಗುಣ ಬೆವರಿಗೆ ಊರ.
ಊರ
ಏ ಸತಿಪತಿ ಬರೋ ಜೋಡಿಲಿ ಬಂದರೆ ಕೇಳೋ ಕರಜಿಗೂರ.
ಗೋರ.
ಏ ಕರಜಿಗಳದಾಗ ಕೈ ಕರ್ಮ ಜಲ ಮಾಡ್ಯಾರೋ ಇಬ್ಬರ.
ಏ ಕರಜಿಗಳದಾಗ ಸತಿಪತಿ ಇಬ್ಬರ್ ಮಾಡ್ಯಾರ ಮತ್ತಲೆ.
ಒಂಬತ್ತೆ ಬಟ್ಟವ ನಿಮ್ಮಣ್ಣಗ ತಂದಿ ಹತ್ತ ಉಂಗರ, ಏ ಹತ್ತ ಉಂಗರ.
ಗರ ಹತ್ತ ಬಂಗಾರ.
ಅಂಶಿದ್ದನ ಅವತಾರ ಮಲಕಾರ ಸಿದ್ಧ ನಿಂದೇ ಅವತಾರ. ಉರಿಗಣ್ಣ ಕಿರಿಜಡಿ ಹೊಳೆಯುವುದ ಕಂದ ರೂಪಿಲೆ ಬಂಗಾರ.
ಏ ಮೂಡಲ ನಾಡೆ ಮಕ್ಕಣ್ಣರಳ ಗೊರವ ಸಮೇತರ, ಮೂಡಲ ನಾಡೆ ಮಕ್ಕಣ್ಣರಳ ಗೊರವ ಸಮೇತರ, ಪಡಬಲ್ಲ ನಾಡು ಪರ್ವತಗೆರೆಯು ಅಮಸೇದೇಶ್ವರ ಗುಡ್ಡಲ ಬಂಗಾರ. ಅಮಸದ ನವತರ ಮಲಕರಸೇದ ನಿಂದೆ ಅವತಾರ. ಹೊರಗಣ ಕೆರೆ ಜಡಿ ಹೊಳೆಯದ ಕಂದ ರೂಪೆಲೆ ಬಂಗಾರ.
ಏ ಒಂಬತ್ತೆ ಬಟ್ಟವ ನಿಮ್ಮಣ್ಣಗ ತಂದಿ ಹತ್ತ ಉಂಗರ.
ಉಂಗರ.
ಏ ಕರ್ಜಿಗೆ ಹಳದಾಗ ಸುರಪುರ ಮದಗೊಂಡ ನಿಂದೆ ಆಡ್ಯಾರ.
ಮಾಡ್ಯಾರ.
ನಿಂದೆ ಆಡಬೇಡ್ರಿ ಎಲ್ಲಾರಂತವ ನಮ್ಮಣ್ಣಲ ದೇವ್ರ.
ಏನಿಂದ ಆಡಬರಿ ಎಲ್ಲರಂತವ ನಮ್ಮಣ್ಣಲ ದೇವ್ರ.
ಸತಿಪತಿ ಇಬ್ಬರು ಜೋಡಿಲಿ ಬಂದರ ಕೇಳೋ ಬೆವರಿಗೆ ಓರ, ಕೇಳೋ ಬೆವರಿಗೆ ಓರ.
ಕೇಳದವರೆಗೋರ.
ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿಯ ಬಡಿತಾರ. ಕೇಳಿದ ಪ್ರಶ್ನಕ ಉತ್ತರ ಹೇಳಬಾಯಿ ನನ್ನ ಮಗಳ ಸುಮಿತ್ರ.
ಏ ಮೂಡಲ ನಾಡೆ ಮುಕ್ಕಣ್ಣರಳ ಗುರುವ ಸೋಮೆಸರ. ಮೂಡಲ ನಾಡೆ ಮುಕ್ಕಣ್ಣರಳು ಗುರುವ ಸೋಮೆಸರ. ಪಡಬಲ್ಲ ನಾಡು ಪರ್ವತಗೆರೆಯು ಅಮಸೇದೇಶ್ವರ ಗೊಡ್ಡಲ್ಲ ಬಂಗಾರ. ಅಮಸದನ ಉತ್ತರ ಮಲಕರಸೆದ್ದಾರಿಂದೇ ಅವತಾರ. ಹೊರಗಣ ಕೆರೆ ಜಡು ಹೊಳೆಯದ ಕಂದ ರೂಪೆಲೆ ಬಂಗಾರ.
ಏ ಸತಿಪತಿ ಇಬ್ಬರು ಜೋಡಿಲಿ ಬಂದರ ಕೇಳೋ ಬೆವರಿಗೆ ಊರ.
ಊರ
ಏ ಧರ್ಮದ ಕಟ್ಟಿ ಮೇಲೆ ಉರ್ಮಾರಿ ದೇವರ ಕುಣಿತಿದ್ದ ಉಗ್ರ.
ದೋವಗ್ರ.
ಹಸರಂಗಿ ಹಾಲಗಡ್ಗ ಕುಶಲ ದಿಟ್ಟ ಪೀಗಿ ಮಾಡ್ಯಾರ ಏರ.
ಏ ಹತ್ರಂಗಿ ಕುತ್ಲಾದ ಟಪ್ಪಿಗೆ ಮಾಡ್ಯಾರ ಆಯರೇ.
ಏ ಹತ್ತು ಬರಳಿಗೆ ಹತ್ತ ಹಾಕ್ಯಾಳ ಅಣ್ಣಗ ಉಂಗರ, ಅಣ್ಣಗ
ಅಣ್ಣಾಗ ಉಂಗಾರ.
ಅಮಸಿದ್ದನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಉರಿಗಣ್ಣ ಕಿರಿಜಡಿ ಹೊಳೆಯುವುದ ಕಂದ ರೂಪಿಲೆ ಬಂಗಾರ.
ಏ ಮೂಡಲ ನಾಡೆ ಮುಕ್ಕಣ್ಣರಳ ಗೊರವ ಸಮೇತರ. ಮೂಡಲ ನಾಡು ಮುಕ್ಕಣ್ಣರಳು ಗೊರವ ಸಮೇತರ. ಪಡಬೊಲ್ಲ ನಾಡು ಪರ್ವತಗೆರೆಯೋ ಅಮಸೇದೇಶ್ವರ ಗೊಡ್ಡಲ್ಲ ಬಂಗಾರ. ಅಮಸದನ ಅವತಾರ ಮಲಕರಸದ ನಿಂದೆ ಅವತಾರ. ಹೊರಗಣ ಕೆರೆ ಜಡು ಹೊಳೆಯದ ಕಂದ ರೂಪೆಲೆ ಬಂಗಾರ.
ಏ ಬಪ್ಪಾರೆ ಮಾವಂತ ಬೆನ್ನಾಗ ಹಸ್ತ ಇಟ್ಟ ಬೆನ್ನೂರಿ ಬಿಚ್ಚಾರ.
ವಿಚಾರ.
ತಂಗಿ ಗೋಪ್ಯವ ದುಃಖ ಮಾಡ್ಯಾಳ ತಳೆ ನಂದೆಂತ ಹಣಿ ಬಾರ.
ಪಾರ.
ಶ್ರೇಷ್ಠ ಮುತ್ತೈತನ ಕಳಿಬ್ಯಾಡ ಅಣ್ಣ ಕಾಲಿಗೆ ಬೀಳುವೆ ಪೂರ.
ಏ ಶ್ರೇಷ್ಠ ಮುತ್ತೈತನ ಕೈಬೇಡ ಅಣ್ಣ ಕಾಲಿಗೆ ಬೀಳುವೆ ಪೂರ.
ಏ ಹೆಣ್ಣ ಮಕ್ಕಳಿಗೆ ಗಂಡನ ಹೊರತ ಇಲ್ಲಪ್ಪ ಯಾ ದೇವ್ರ, ಇಲ್ಲಪ್ಪ ಯಾ ದೇವ್ರ.
ಆ ಎಲ್ಲಪ್ಪ ಯಾ ದೇವ್ರ.
ಮಸೀದನ ಅವತಾರ ಮಲಕಾರ ಸಿದ್ಧ ನಿಂದೇ ಅವತಾರ. ಉರಿಗಣ್ಣ ಕಿರಿಜಡಿ ಹೊಳೆಯುವುದ ಕಂದ ರೂಪಿದ ಬಂಗಾರ.
ಏ ಮೂಡಲ ನಾಡ ಮುಖಂಡರಳ ಗೊರವ ಸಮೇತರ. ಮೂಡಲ ನಾಡ ಮುಖಂಡರಳ ಗೊರವ ಸಮೇತರ. ಪಡಬಲ ನಾಡು ಪರಮೋತ್ತಗೆರೆಯು ಅಮಸೇದೇಶ್ವರ ಗೊಡ್ಡಲ್ಲ ಬಂಗಾರ. ಅಮಸದನ ಅವತಾರ ಮಲಕರ ಸೇದಾನೆಂದೇ ಅವತಾರ.
ಹಾ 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 ಹಾ.
ಹೊರಗಣ ಗೆರೆ ಜಡೆ ಒಳೆಯದ ಕಂದ ರೂಪಿನ ಬಂಗಾರ.
ಏ ತಂಗಿ ಗುಬ್ಬ್ಯವ ದುಃಖ ಮಾಡ್ಯಾಳ ತಳೆ ನಂದೆಂತ ಹಣಿ ಬಾರ.
ಪಾರ.
ಏ ಶ್ರೇಷ್ಠ ಮುತ್ತೈತನ ಕಳಿಬ್ಯಾಡು ಅಣ್ಣ ಕಾಲಿಗೆ ಬೀಳುವೆ ಪೂರ.
ಪೋರ.
ಹೆಣ್ಣ ಮಕ್ಕಳಿಗೆ ಗಂಡನ ಹೊರತ ಇಲ್ಲಪ್ಪ ಯಾ ದೇವ್ರ.
ಏ ಹೆಣ್ಣು ಮಕ್ಕಳಿಗೆ ಗಂಡನ ಹೊರತ ಎಲ್ಲಪ್ಪ ಯಾ ದೇವ್ರ.
ಗಂಡನ ಎಬ್ಸೋ ಪುಂಡು ಮಾದುಗೊಂಡ ಹೊಳ್ಳಿ ಬರ್ದುಲ್ಲ ನಿಮ್ಮೂರ, ಬರ್ದುಲ್ಲ ನಿಮ್ಮೂರ.
ನಿಮ್ಮೂರ.
ಅಮಸಿದ್ದನ ಅವತಾರ ಮಲಕಾರ ಸಿದ್ಧ ನಿಂದೆ ಅವತಾರ. ಉರಿಗಣ್ಣ ಕೆರೆ ಜಡಿ ಹೊಳೆಯುವುದ ಕಂದ ರೂಪಿದ ಬಂಗಾರ.
ಏ ಮೂಡಲ ನಾಡ ಮುಖಂಡರಳ ಗೊರವ ಸಮೇತರ. ಮೂಡಲ ನಾಡ ಮುಖಂಡರಳ ಗೊರವ ಸಮೇತರ. ಪಡಬಲ್ಲ ನಾಡು ಪರಮೋತ್ತಗೆರೆಯು ಅಮಸೇದೇಶ್ವರ ಗೊಡ್ಡಲ ಬಂಗಾರ. ಅಮಸೇದನ ಅವತಾರ ಮಲಕರ ಸೇದಾನೆಂದೇ ಅವತಾರ. ಹೊರಗಣ ಕೆರೆ ಜಡೆ ಒಳೆಯದ ಕಂದ ರೂಪಿಲೆ ಬಂಗಾರ.
ಏ ತಂಗಿ ಗುಬ್ಬ್ಯವಾಗ ಮದಗೊಂಡು ಹೇಳ್ತಾನೆ ತೆಗಿಬೇಡ ಕಣ್ಣೀರ.
ನೇರ.
ಏ ನಿನ್ನ ಮುತ್ತಾಯ್ತಾನ ನಾ ಗಟ್ಟಿ ಆಡ್ತೀನ ಜಗದಾಗಿಡ್ತೀನ ಹೆಸರ.
ಹೆಸರ.
ತಂಗಿ ದಂಡಿ ಕಟ್ಟಿ ಜಗದಾಗ ಅಡಿದ ನನ್ನ ಊರು ಮಾರಿ ದೇವ್ರ.
ಏ ತಂಗಿ ದಂಡಿ ಕಟ್ಟಿ ಜಗದ ಕಡಿದ ನಾನು ಹೊರ ಮಾರಿ ದೇವ್ರ.
ಸತಿಪತಿ ಇಬ್ಬರು ಸಂಬಂಧಿ ತಗೊಂಡರು ಜೀವಂತ ಬೆವರಿಗೆ ಓರ, ಜಗದಾಗ ಬೆವರಿಗೆ ಓರ.
ಆ ಜೀವಂತ ಹೊರಗೋರ.
ಸಿದ್ಧನ ಅವತಾರ ಮಲಕಾರ ಸಿದ್ಧ ನಿಲ್ದೆ ಅವತಾರ. ಉರಿಗಣ್ಣ ಕಿರಿಜಡಿ ಹೊಳೆಯುವುದ ಕಂದ ರೂಪಿಲೆ ಬಂಗಾರ.
ಏ ಮೂಡಲ ನಾಡ ಮಕ್ಕಣರಳ ಗೊರವ ಸ್ವಾಮಿ ಸರ. ಮೂಡಲ ನಾಡ ಮಕ್ಕಣರಳ ಗೊರವ ಸ್ವಾಮಿ ಸರ. ಪಡಬಲ್ಲ ನಾಡ ಪರ್ವತಗೆರೆಯೋ ಮಸೇದೇಶ್ವರ ಗೊಡಲ ಬಂಗಾರ. ಅಮಸದ ನೌತರ ಮಲೆಗರಸೆದಾನೆಂದೇ ಅವತಾರ. ಹೊರಗಣ ಗೆರಜಡೆ ಹೊಳೆಯದ ಕಂದ ರೂಪಿಲೆ ಬಂಗಾರ.
ಬಾಯತ್ತಳ ವಿಚಾರ ಮಾಡಿ ನೋಡ್ರಿ,
ಹಾ
ಹೆಣ್ಮಕ್ಳದಿಂದೆ ಗಂಡಸು ಮಕ್ಕಳ ಹಾರ ಹೆಣ್ಣಿನ ಕೈಯನ್ನ ಆಳತ್ತಾಳ ಆಕಿ.
ಹೌದು ಹೌದು.
ಈಗ ಹಂಗ್ಯದ
ಕಲಿಯುಗ ಹಂಗೆ ಅದ ಹೇಳ್ತಾನ್ರ ಮುತ್ತೆ.
ನೋಡು, ನಾಲ್ಕು ಮಂದಿ ಕೂಡಿ ಕಟ್ಟಿ ಮೇಲೆ ಮಾತಾಡ್ತಾರ, ಕಾಲು ಕೆಟ್ಟ ಕಾಲು ಕಟ್ಟಿಲ್ಲ, ನಿಮ್ಮ ತಲೆ ಕೆಟ್ಟವ.
ತಲಿ ಕೆಟ್ಟವ್ ತಲಿ ಹೈಂದು ಕಾಕ ಬ್ಯಾಟ್ರಿ ಕಾಕ ಹೈಂದು ನಿಂದು.
ಆ ಬಾಯ ತಳಗಿ ಹೆಣ್ಣಿನ ಕೈಯಾಗ ಆದೇ ಕೈ ಹೆಣ್ಣಿಗೆ ತಿಳಿಬೇಡ ಹೀನ, ಹೆಣ್ಣಿನ ಕೈಯಾಗ ಆಗಬೇಡ ಆಳ ತಿನ್ನಾಗ ಹಾಡ್ದಳ ಬಾಯಿ.
ಹಾ ಏನು ಚಂದ ಸಾಹಿತ್ಯ ಮಾಡ್ಯಾರ್ರಿಪ್ಪ.
ಏ ಮತ್ತ ಅಂದ್ರ ಆಕಿ ಎಲ್ಲಾರೇ ಹೆಣ್ಮಕ್ಳ ತಲೆಗೆ ಒದ್ದಾಡ್ರೆ ಹಿಂಗತ್ತಳ ಬಾಯಿಗೆ ತಲೆಯಾಗ ಬ್ಯಾಟದಂಗ.
ಹಾ
ಜಗತ್ತಿನಾಗ ಅನ್ಕೆ ಅನ್ಕೆ ವಿಷಯ ಹೇಳಿದ್ರು, ಸುಮ್ಮ ಸುಮ್ಮ ಹೊಡೆದ್ರು, ಹಂಗ ಹೊಡೆದ್ರು, ಹಿಂಗ ಹೊಡೆದ್ರು.
ಹಾ ಹಾ
ಬಾಯಿ ನಿನ್ನ ತಲೆಯಾಗಿರ್ಲಿ, ಎಟ್ಟಾದ್ರೂ ಬಿ ಯಾನಿದ್ರು ಬಿ ನಿನ್ನ ಸ್ಥಾನೇ ಬೇರೆ, ನಮ್ಮ ಸ್ಥಾನೇ ಬೇರೆ.
ಇರ್ಲಿ, ನಮ್ಮ ಸ್ಥಾನೇ ಬೇರೆ. ಹೌದು ಹೌದು.
ಬೇಡ ಮದ್ವೆಯಾಗ ನಿನಗೇನು ಬಲ ಕುಣ್ಸ್ಯಾರೇನು?
ಇಲ್ಲ.
ಅದಕ್ಕ ಕಿಮ್ಮತ್ತ ಗಂಡಿನಟ ಕಿಮ್ಮತ್ತ ಹೆಣ್ಣಿನ ಜರ ಇದ್ದಿದ್ರ ನೀ ಇದ್ದಿ ಹೆಂಗ ಜೋಪಾನ ಮಾಡು, ರಕ್ಷಣೆ ಮಾಡುವಂತ ಸಲುವಾಗಿ ಸಣ್ಣವಿದ್ದಕ್ಕರ ಮಲಿ ಹಾಲ ಕುಡಿಸಿ ದೊಡ್ಡವರು ಮಾಡಿ ಬುದ್ಧಿ ಬೆಳೆಸದಂತ ತಾಯಿ ಅನ್ಬೇಕಾದ್ರೆ ತಿಳಿತೇನೆ ನಿನಗ.
ಹಾ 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 ಹಾ
ಆದಿಶಕ್ತಿ ಹೆಣ್ಣನ ದೊಡ್ಡಕ್ಕೇತಿ ಖರೆ ಖರೆ.
ಅತಿ
ನೀ ಹೆಣ್ಣು ಹುಟ್ಟಕ್ಕಿಂತ ಮೊದಲು ಗಂಡು ಹುಟ್ಟಿ ಅದು.
ಹಾ
ಮೊದಲಿಗೆ ಅನಂತ ವಿಸ್ತಾರ ಅವತಾರಾಜ ತಾಂಡಜ ಮನರೇನ ಮನೆಯ ಅಲಂಕರ್ತ ತೀರ್ಥ ದ್ವಾಪಾರ್ ಕಲಿ.
ಕಲಿ.
18 ಯೋಗ.
ಹಾ.
18 ಯೋಗದಾಗ ಅನಂತ ಯೋಗ ಅಂತ ಯಾಕಂದ್ರಪ್ಪ ಅಂದ್ರೆ ಅನಂತ ಯೋಗದ ಅವಿಷ್ಯ 14 ಕೋಟಿ ವರ್ಷ.
ಹೌದು.
ಒಂದ್ ಕೋಟಿ ಥೋಡೆ ಅಲ್ಲ, 14 ಕೋಟಿ ಅವಿಷ್ಯ ಅನಂತ ಯೋಗ.
ಹಾ.
ಅನಂತ ಯೋಗ ಮುಗೀತು.
ಮುಗೀತು.
ವಿಸ್ತಾರ ಯೋಗ ಚಾಲು ಆಯ್ತು.
ಹಾ.
ಪರಮಾತ್ಮಗ ಇಚ್ಛ ಆಯ್ತು. ಇಚ್ಛ ಆಗನ ಶಕ್ತಿ ಹುಡ್ತು.
ಹಾ.
ಓಂ ನಮೋ ಶಬ್ದ ಓಂಕಾರ ಶಬ್ದ ಓಂ ಹಿಡುವುದು ನೀರ್ ನಿರಂಕಾರ ಅಚ್ಚಿ ಕಡಿ ಅನಂತ ಯೋಗದ ಕರ ಪರಮಾತ್ಮ ಒಬ್ಬನೇ ಇದ್ದ.
ಹಾ.
ಅನಂತ 14 ಕೋಟಿ ವರ್ಷ ದೊಡ್ಡ ಹಾನ.
ಹಾನ.
ಮುಂದೆ ವಿಸ್ತಾರ ಯೋಗ ಚಾಲು ಆಗನ ಇಚ್ಛಾ ಯೋಗ ಪರಮಾತ್ಮಗಾಯ್ತು. ಅಳಾಗಿ ಹೆಣ್ಣು ತಯಾರಾಯ್ತು.
ಹೌದು ಹೌದು.
ಅದಕ್ಕೆ ಹೇಳ್ತಲ್ಲ ನಿಮಗ, ಆ ವಿಷಯಗಳು ಬ್ಯಾರೆ ಬೇರೆ ಹಾಕೋತ ಹೋದ್ರ ಬ್ಯಾರೆ ಬೇರೆನೆ ಹೋಗ್ತಾವ.
ಹೋತಾವ.
ನಮ್ಮ ದೇವರೆಲ್ಲ ಇಲ್ಲೇ ಕುಂಡಿರ್ತಾವ.
ಕೊಂಡಿರ್ತಾವ.
ಅದಕ್ಕ ಬಹಳ ಕಡೆ ಮಾತಾಡೋದು ಗರ್ಜಿಲ್ಲ.
ಗರ್ಜಿಲ್ಲ.
ಇಲ್ಲ, ಬಸ್ ಫಿಕ್ಸ್ ಮಾಡ್ಯಾನ ಬರೋಬರಿ ಅದು.
ಹಾ.
ಖರೆ ಮಾಡ್ದವ ಯಾವನ?
ಗಣಸ ಮಗ ಅದಾನ.
ಸಿದ್ದರಾಮಯ್ಯನ ಹ್ಯಾಂತಿ ಮಾಡ್ಯಾನ, ಸಿದ್ದರಾಮಯ್ಯ ಮಾಡ್ಯಾನ.
ಸಿದ್ದರಾಮಯ್ಯ ಮಾಡ್ಯಾನ, ಗಣಸ ಮಗ ಮಾಡ್ಯಾನ.
ಮತ್ತ ಗಂಡಸ ಮಗ ಮಾಡ್ಯಾನ, ಹೆಣ್ಮಕ್ಳು ಕೊಟ್ಟು ಹೊಂಟ್ರ.
ಪುಕಟ್ ಹೋಗ್ತೀರಿ ಅವನು
ಅವನೇ ಮಾಡ್ತಿದ್ದಲ್ಲ ಅಂದ್ ಇವ್ರು ಟಿಕೆಟ್ ಇದ್ದ ಬಿಡ್ತೀರಿ ಯಾರು?
ಯಾರು ಬಿಡ್ತಿತ್ಲ.
ಅದಕ್ಕೆ ತಲೆಯಾಗಿರ್ಲಿ.
ಹಾ.
ಮಾಡೋದೇ ಗಂಡು ಮಗನಿಂದ ಜಗತ್ತದೊಳಗ ಪರಮಾತ್ಮ ದೊಡ್ಡವ.
ದೊಡ್ಡವ.
ಪರಮಾತ್ಮ ನಿಂದೇ ಜಗತ್ತೇ.
ಜಗತ್ತದ.
ಈ ಸದ್ಯ ಮನ್ಯಾಗ ಪತಿ ಭರಮದೇವರಿದ್ದ.
ಎದ್ದ ಗಾಪ್ರಿ ಅಪ್ಪ.
ಏ ಕೊಮ್ಮೆಗಳು ಜರ. ಮನ್ಯಾಗ ಪತಿ ಭರಮದೇವರಿದ್ದು ಸೂರಾಮದೇವಿ ಪರಮಾತ್ಮನ ಭಕ್ತಿ ಮಾಡಿದಳು.
ಭಕ್ತಿ ಮಾಡು.
ಭಕ್ತಿ ಮಾಡಿ ಖಾರಿಕ ಭಂಡಾರ ಕೊಟ್ಟಳು. ನಿಂಗ ನಿಂಗ ಪರಿ ಪರಮಾತ್ಮನ ಹನಿ ನಿಂಗ ಕಂದ ಬೀರಣ ದೇವರು ಅಂದ್ರು.
ಹೌದು.
ಏ ಸೂರಮದೇವಿ ಭರಮದೇವರು ಸಂಸಾರ ಮಾಡಿ ನಮ್ಮ ನಿಮ್ಮ ಮಗ ಹಡ್ದಿಲ್ಲ ಅವನಿಗೆ.
ಹಾಡ್ದಿಲ್ಲ.
ಪರಮಾತ್ಮನ ಅನುಗ್ರಹದಿಂದ ಹಡ್ದಾಳ.
ಹಾ.
ಯಾಕ ಸೂರಮದೇವಿ ಒಬ್ಬಾಕಿನ ಹಡಿಬೇಕಾಗಿತ್ತು?
ಹೌದು.
ಹೆಣ್ಣು ದೇವ್ರು ಯಾರು ಗಂಟೆ ಬೀಳಿಲ್ಲ ಆಕಿ ತಿರ್ಗಾಡ್ಲಕ್ಕ ಏನಾಗ್ತಿಯಾಕ? ಇದು ಬಿಡು.
ಹಾ.
ಹಗಲ 12 ವರ್ಷ, ವಿರಳ 12 ವರ್ಷ ಕೊಂತ್ಯಾವ ಭಕ್ತಿ ಮಾಡಿದಳು.
ಹಾ.
ಹಳ್ಯಾಗ ಅಮೋಕ್ಷದ ಮೊಮ್ಮೆಟ್ಟು ಕುಡ್ದ ಖಾರಿಕ್ ಭಂಡಾರ ನಿತ್ತ. ಯಾಕ ಪದ್ಮನ ಕಡೆ ಹೋಗ್ಬೇಕು ಕೊಂತ್ಯಾವ ಕೊಡು ಅಂತ ಹೇಳಿ.
ಹಂಗ್ಯಾಂಗ ಹೊಲಕ್ ಬರ್ತದೆ?
ಏ ಅಲ್ಲಿ ಮೇಲೆ ತಾಕತ್ ಅಲ್ಲಿ ಅದು.
ಹಾ.
ವರ್ಷಿಗೊಮ್ಮೆ ಶಿವ ಪಾರ್ವತಿ ಹುಲಿಜಂತಿಗೆ ಬಂದು ಮುಂಡ ಸುತ್ತಾನಪ್ಪ ಅಂದ ಬಳಕ ಪರಮಾತ್ಮ ಅಂತೇಳಿ ಪಾರ್ವತಿ ಹಿಂದಿಂದ ಬಂದು ಹೊಡಿ ಬರ್ತಾಳ.
ಹೌದು ಹೌದು.
ಭಕ್ತಿ ಮಾಡ್ದವ ಯಾವ?
ಮಾಳಿಂಗ್ರೆ.
ಮಾಳಿಂಗರಾಯ. ಯಾಕ ಮಾಳಿಂಗರನ್ ಹ್ಯಾಂಡ್ತಿ ಯಾರು ಮಾಡ್ಲಿ ಮಾದೇವ ಗಿಡಿಸಲಿಲ್ಲ? ಹಳೆ ನಿಮ್ಮ ಹೆಣ್ಮಕ್ಳು ಎಲ್ಲಿ ಕಬ್ಬಿ ಹೋಗಿರು?
ಇಲ್ಲ.
ಅದಕ್ಕೆ ಹಿಂಗದ ಜಗತ್ತಿನ ಒಳಗೆ ಗಂಡ ಅನ್ನೋ ಅಂಶ ಜೀವಾತ್ಮನೇ ಗಂಡ.
ಹಾ. ಹೌದು ಹೌದು.
ಶರೀರದಾಗ ಪಂಚಮಹಾಭೂತ ಶರೀರದಾಗ ಅಗಳ ಯಾಕಂದ್ರೆ ಆಧಾರ ಹಚ್ಚಿ ಹೆಣ್ಣು ಗಂಡ ಕಡೆ ಬಹಳ ಕಡೆ ನಾವು ಸೌದತ್ತಿ ತಾಲೂಕದಾಗ.
ಹಾ. ಆ ಕಡೆ ಬರೇ ಹೆಣ್ಣ ಗಂಡೆ ಅವ್ರಿ.
ಅದಕ್ಕಾಗಿ ನನಗೂ ಹೆಣ್ಣು ಅಂದ್ ಎದಿ ನನಗೆ ಅತ್ತಾಳ ನೋಡಿ, ಎದಿ ಮೇಲೆ ಮಲಿ ಅವನಿ ಹೆಂಗಸ ಗಂಡಸ ಅತ್ತಾಳ ಮುಂದಿನ ಸಂಧಿ ಬಂದು.
ಅತಾರಿ ಅದು.
ಹೆಂಗಸ ಗಂಗಸ ನೀನ್ ನಾವು ನೀ ಜರ ಅಂದೆ ಅಂದ್ರ ನಾವು ಯಾಡ ಅವುಗಳಂತ ಹೇಳಿದ ಅವಕ್ಕೇನ್ ಹೇಳ್ತೀನಿ ನಾ ಕೇಳ್ತೀನಿ.
ಹಾ, ಬಾಯಿಲೆ ಅಂದಿದೇವ ನೀ.
ಅದಕ್ಕೆ ಹೇಳ್ತಾನ ನಿನಗ ಜೀವಾತ್ಮನೇ ಗಂಡದ.
ಹಾ. ಹಾ.
ಪಂಚಮಹಾಭೂತ ಶರೀರ ಏನ್ ಕಾಣಿಸ್ತದಲ್ಲ ಇದು ಹೆಣ್ಣು.
ಹೆಣ್ಣದ.
ಅದ್ರ ಒಳಗಿರೋದೇ ಜೀವಾತ್ಮನೇ ಗಂಡದ.
ಹಾ.
ನಿನ್ನ ಒಳಗೂ ಗಂಡಿ ಅದ, ನನ್ನ ಒಳಗೂ ಗಂಡಿ ಅದ.
ಗಂಡಿ ಅದ.
ಹೆಣ್ಣಲ್ಲ ಜೀವಾತ್ಮ ಹೋಯ್ತಂದ್ರ ತಿಳಿನಿ ಕೊಂಕ್ ಕೊಂಜ ಕೊಕ್ ಕೊಂಜ ಹಂಗೈತಿ ಯಾನು ಇಲ್ಲ ಇಲ್ಲಿ. ಇದ್ರದ್ದೇನು ಹೆಚ್ಚ ಬತ್ತಲೆ ಹೆಣ್ಣಿನ ಶರೀರ ಅದು ಮಣ್ಣಾಗ ಹೊತ್ತದ ಇದು.
ಹಾ.
ಖರೆ ಗಂಡ ಸತ್ತಿಲ್ಲ. ಗಂಡ ಅಮಾರ ಜೀವಾತ್ಮ ಎಂಬುದು ಅಮಾರದ, ಅಮಾರ ಗಂಡದ, ಗಂಡ ಕೈ ಎಂದೂ ಸತ್ತಿಲ್ಲ.
ಸತ್ತಿಲ್ಲ. ಸತ್ತಿಲ್ಲ.
ಈ ಪಂಚಮಹಾಭೂತ ಶರೀರ ಏನ್ ಹೆಣ್ಣದ, ಈ ಸತ್ತದ, ಇದಕ್ಕೆ ಮಣ್ಣು ಕೊಟ್ಟಾರ.
ಕೊಟ್ಟ.
ಏ ಮುರುಗೊಂಡ್ಲಕ್ಕ ಅರ್ಜುನ ನನ್ ಬಿಡು, ಅವ ಏನ್ ಮಾಡ್ತಿ?
ಹಾಡ್ಕಿ ಚಾಲೋ ಅಲ್ಲಿ ಹೋಲಿ.
ತಂಗಿ ಗೋಪ್ಯವ ಅಣ್ಣಗಂತಳೆ ನನ್ನೆಂತ ಹಣಿ ಬಾರ.
ಪಾರ.
ಹೊಡ್ಯ. ಏ ತಂಗಿ ದಂಡಿ ಕಟ್ಟಿ ಜಗದಾಗ ಅಡಿದ ನನ್ನ ಊರು ಮಾರಿ ದೇವ್ರ.
ಏ ತಂಗಿ ದಂಡು ಕಡಿ ಜಗದ ಗಡಿದ ನನ್ನ ಊರ ಮಾರಿ ದೇವ್ರೇ.
ಮುತ್ಯ ಬೀರನ ಹಾಡಾಕ ನನಗೆ 16 ವರ್ಷ ವಯಸ್ಸ. ಬಿದ್ದರಿಗೆ ಅವ್ನ ಸೋಡಿ ಹಾಡಾಕ 10 ವರ್ಷ ಹಾಡ್ದ, 25ಕ್ಕೆ ಬಂದ. ಮುಂದೆ ಹಾಡ್ಕೋತಿ ಅವ್ರ ಹಿರಿಯರ್ ಏನ್ ಹಾರ ಅವ್ರ ಸಂಗಟ ಹಾಡ್ಕೋತಿ, ಅಡಿಯಪ್ಪ ಮಾರನ್ ಸಂಗಟ, ಕುಲಕರ್ಣಿ ಅವ್ರ ಸಂಗಟ ಹಾಡ್ಕೋತಿ 41 ವರ್ಷಕ್ಕೆ ಬಂದಿದ್ದ. ಈ ಬಾಯಿ ಗಂಟಿ ಬಿದ್ದಾಳ ದುರ್ಗಮ್ಮನವನ್ ಬೆನ್ನೆ ಬಿಡಾಳು. ನಾವು ಹುಟ್ಟದ ಮನ್ಯಾಗ ಕಾಡುದೇ ಇವ, ನಾವು ನಾಳೆ ಎಲ್ಲಾರು ತೇಪಿ ಕೊಟ್ಟ ಗಂಡ ಮನ್ಯಾಗ ಕಾಡ್ತದ ನನಗೆ ಸಂಶಯ. ಅದಕ್ಕೆ ಹೇಳ್ತಲ್ಲ, ಈ ಸ್ವರ್ಷ ಹಾಡಿದ್ರ ಸದ್ಯಕ್ಕೆ ನಿಮ್ ಮಠ ಮನೆ ಒಳಗ ಬಾಯಿ ಮಗಳ ಮಗಳ ನಂದಿದ್ ಖರೆ ಇಲ್ಲಿ ಭೇಟಿ ಮಾಡ್ಬೇಕಾಗ್ಯದ.
ಹಾ. ಹೌದು.
ನಿನ್ನ ಮಠ ಮನ್ಯಾಗ ಈ ಸೂರ್ನಾಗ ಹಾಡು ಇಟ್ಟು ಲಯದಾಗ ಇಟ್ಟು ಸೂರ್ನಾಗ ತುಸರಾಜ್ ಅಫಜಲ್ಪುರ ಜರ ಹಾಡ್ತದ ಮಗುನಾಗ.
ಹಾ.
ಇತ್ತರ ನಿನ್ನ ಮಠ ಮನ್ಯಾಗ ಈ ಸೂರ್ ಜರ ಹಾಡಿದ್ರ ಹಿಂಗ್ ಲಯ ಹಿಂಗ್ ಸೂರ್ನಾಗ ಜರ ಸಣ್ಣ ಪರ ಹಾಡಿದ್ರ ಒಂದ್ ತೊಲಿ ಬಂಗಾರ ಆಗ್ತ ಬೈ, ಒಂದ್ ತೊಲಿ ಬಂಗಾರ ನಿಮ್ಗ.
ಒಂದ್ ತೊಲಿ ಬಂಗಾರ.
ಯಾರು ಬಿ ಹಾಡ್ರಿ ಮಠ ಮನ್ಯಾಗ.
ಹಾ.
ಆ ಸುಮ್ಮ ಹವಾ ಹಾಕ್ತಾಳ ನೋಡು. ಅಗಳ ಯಾರಿಗೆ ಅಂದಳು ಯಾನ ಸೂರ್ ಯಾವನ ಮಾತ ಯಾವನ ದೋನ್ಸಿ ಪಾಸೆ ಕೊಟ್ಟು ನೋಡು.
ಆ ಕಂದ ಇದ್ರದ
ಕಪನಿಂಗ್ರಿಗೆ ಮಾಳಪ್ಪನ ಮಗ ಬುಳ್ಳಪ್ಪ ಏನು ಎಲ್ಲಪ್ಪ ಎಲ್ಲಪ್ಪ. ಹಾ ಹೇಳ ಯಾನ ಮಣ್ಣು ಸೂರ್
ತೆಲಗಾಯಿ ಮುತ್ಯ ಒಬ್ಬ ಥಂಡಿ ಹಾಕನ ನಿನ್ನ ಮಗಳ ನೋಡಾಕ ಬಂದಿದತ್ತ.
ಅವ ಏ ದಮ್ಮ ಎಲ್ಗೈ ತೆಲಗೈ ಮುತ್ಯ ಬೆರಿಕೆ ನಾವು
ನೋಡ್ರಿ ಅಲ್ಲಿ ಕೆಂಪು ಟ್ಯಾವಲ್ ಸುತ್ಕೊಂಡ್ ಹೆಂಗ್ ಕೂತಾನ ಕಟ್ಟಿಗೆ.
ಮಗಳಿಗೆ ಏನನ ಹಾರ ಪೀರ ಅವನವನ್ ಪಾಶೆ ಮಾಡ್ತಾನ.
ಹಾ, ಈ ಕಡೆ ಅಂದ್ರ
ಎಲ್ಲಿ ಬಿ ನನ್ ಜೋಡಿ ಹಾಡಿ ಕೇಳಕ್ ಬರ್ತಿ, ಎಲ್ಲಿ ಬಿ ಬರ್ತಾನ ನನಗೆ ಶಂಬರೇ ಮಾಡ್ತಾನ ಇವನು.
ಶಂಬರೆ ಮಾಡ್ತಾನ.
ಆಯಿಗೆ ಹೇಳ್ರತ್ತವ.
ನಾಳೆಗೆ ಆಯಿಗೆ ಹೇಳಿ ನೋಡಿ ನಿನ್ನ ಪರಿಸ್ಥಿತಿ ಉಂಬುರ್ಜಿಯಾಗ.
ಹೇಳಿ ಹಾ
ಭೇದ ಮಾವ ನನಗೆ ಯಾಕೆ ಪಾಶೆ ಕೊಡಲ್ಲ, ಆಕಿಗೆ ಪಾಶೆ ಕೊಡ್ತ ಬಂದಲ್ಲಿ ಕೊಡ್ತಾನ.
ಹಾ ಬಂದಕ್ರಮ ಇದ್ದದೆ ಅದು.
ಆಕಿದ್ ಹುರಿಂದ ಬಂದು ಅಳ್ತಾಳ್ತ ಕೊಡ್ತಾನವ.
ಹಾ
ಸಾಯಾನ ಬಂದು ಹೊಯ್ಕೋತಾಳ ನಮ್ಮ ಅಪ್ಪ ಸಾಧ್ಯ ಅಂತ ಹೇಳಿ.
ಹಾ
ನಾ ಏನ್ ಮಾಡ್ತ, ನಾ ನಂದೊಂದ್ ತಗದ ಮೇನ್ ನಾವು ನಿನ್ ಬಾಯ ನೀರ್ ಹಾಕಾಗಿಲ್ಲ, ನಿನ್ ತಲೆ ಮೇಲೆ ಕೈ ಇಡಲ್ಲ.
ಹಾ ಹೋಲ್ ಹೆಂಗ್ ಗೊತ್ತದ?
ಹೋಗಿ ನೀನ್ ಅವನು ಕ್ವಾಂಕೊಂಜೆ ಕ್ವಾಂಕೊಂಜೆ ಮಾಡ್ಕೋತ ಉಂಬುರ್ಜಿ.
ಯಾರು ಒಯ್ತಾರ ಒಯ್ಯಲ್ರಕ್ಕ.
ಜತ್ತ ತಾಲೂಕದಾಗ ಉಮ್ಮಾದಿ ಊರ ನಾಡಿಗೆ ಭರಜಾರ.
ಜರ
ಏ ವೀರ ಮದಗೊಂಡನ ಗುಡಿಯ ಮ್ಯಾಲ ಹೊಳೆಯುವುದು ಬಂಗಾರ ಶಿಖರ.
ಯೋಧ ಬಂಗಾರ ಶಿಖರ.
41 ವರ್ಷ ಬ್ಯಾಸ್ರಿಯಿಂದ ಹಾಡಿದ್ರ ಬದಲಾಗಲಿಲ್ಲ ಸೂರ.
ಏ 41 ವರ್ಷ ಬ್ಯಾತ್ರಿ ನಾಡಿದ್ರೆ ಬದಲಾಗಲಿಲ್ಲ ಸೇರೆ.
ಏ ವೀರ ಮದಗೊಂಡಾಗ ವರುವ ಬೇಡತಿನ ಹಚ್ಕೊಂಡ ಭಂಡಾರ.
ಭಂಡಾರ ಹತ್ಕೊಂಡ ಭಂಡಾರ.
ಏ ಹಚ್ಕೊಂಡ ಭಂಡಾರ. ಏ ಅಂಶದನ ಅವತಾರ ಮಲಕಾರ ಸಿದ್ಧ ನಿಂದೇ ಅವತಾರ. ಉರಿಗಣ್ಣ ಕಿರಿಜಡಿ ಹೊಳೆಯುವುದ ಕಂದ ರೂಪಿದ ಬಂಗಾರ.
ಏ ಮೂಡಲ ನಾಡ ಮಕ್ಕಣರಳ ಗೊರವ ಸ್ವಾಮಿ ಸರ. ಮೂಡಲ ನಾಡ ಮಕ್ಕಣರಳ ಗೊರವ ಸ್ವಾಮಿ ಸರ. ಪಡಬಲ್ಲ ನಾಡ ಪರ್ವತಗಿರಿಯು ಒಬಸಿದ್ದೇಶ್ವರ ಗೊಡ್ಡಲ್ಲ ಬಂಗಾರ.
ಏ
ಒಮಸಿದ್ದನ ಅವತಾರ ಮಾಲಕರಸಿದ್ದ ನಿಂದೆ ಅವತಾರ. ಕುರಿಗಂಡ ಕೆರೆ ಜಡಿ ಹೊಳೆಯೋದ ಕಂದ ರೂಪೆಲೆ ಬಂಗಾರ.
ಏ ಜತ್ತ ತಾಲೂಕದಾಗ ಉಮ್ಮಾದಿ ಊರ ನಾಡಿಗೆ ಭರ್ಜಾರ.
ತೇರ
ಮುಂದಿನ ತಿಂಗಳದಾಗ ಸರಿಯಾಗಿ ಹೋಗೋನು ಹೊನ್ನೂಟಿಗೆ ಊರ.
ಪುರ.
ಅದ ಮುಗಸಂಡು ಸರಿಯಾಗಿ ಬರವುನ ಇಟ್ಟಂಗೆ ಹಳ್ಳ ಊರ.
ಏ ಅದನ್ನ ಮುಗಿಸಿಕೊಂಡು ಸರಿಯಾಗಿ ಬರಬೋನು ಇಟ್ಟಂಗಳ್ಳವರೇ.
ಏ ವೀರ ಮದುಗೊಂಡಾಗ ಬರುವ ಬೇಡತಿನ ಹಚ್ಕೊಂಡ ಭಂಡಾರ.
ದಾರ ಹತ್ಕೊಂಡ ಭಂಡಾರ.
ಏ ಹಚ್ಕೊಂಡ ಭಂಡಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿಯ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ತಂಗಿ ನೆಟ್ಟಗಿ ಮಾಡತಿ ಸಂಸಾರ.
ಏ ನಿನ್ನ ಸಲುವಾಗಿ ತಂದೆ ತಾಯಿನ ಆಗಿನ ನಾದರ. ನಿನ್ನ ಸಲುವಾಗಿ ತಂದೆ ತಾಯಿನ ಆಗೆನಿಗಾದರ ಕನಸೇನಾಗ ಕರದಂಗ ಆ ನನ್ನ ಗೆಳೆಯಾರ, ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ.
ಏ ಹುಟ್ಟಿದ ಊರಿಗೆ
ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತೆ ಸಂಸಾರ.
ಮಾಡತಿ ಸಂಸಾರ. ಆ ಆ ಆ.